ಹಾಯ್ ಎಲ್ಲರೂ, ಹೇಗಿದ್ದೀರಾ? Welcome to Fit with Divi YouTube channel. ಯಾರ್ಯಾರು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ನಂದು, please subscribe and support. ಹೀಗೆ ಮುಂದೆ ತುಂಬ ವೀಡಿಯೋ ಮಾಡಬೇಕಲ್ಲ, ಅದಕ್ಕೆ ಸಪೋರ್ಟ್ ಮಾಡಲೇಬೇಕಲ್ಲ, please support. ಹಾಂ, ಎಲ್ಲರೂ ತುಂಬ ಜನ ಕೇಳ್ತಾ ಇದ್ರಿ, 40 kg weight loss, ಯಪ್ಪ ಹೇಗೆ ವೆಯ್ಟ್ ಲಾಸ್ ಆದ್ರಿ, ಹೇಗೆ ಹೇಗೆ ಹೇಗೆ? ಅದಕ್ಕೆ ಇವತ್ತು ಉತ್ತರ ಕೊಡೋಣ ಅಂತ ಬಂದಿದ್ದೀನಿ. ಸೊ ನನ್ನ ಜರ್ನಿನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಪರಿಚಯ ಮಾಡ್ಕೊಂಡ್ಬಿಡ್ತೀನಿ. ನಾನು ಮೂಲತಃ ಹಳ್ಳಿಯಲ್ಲೇ ಹುಟ್ಟಿರೋದು, ಹಳ್ಳಿಯಲ್ಲೇ ಇರೋದು ಇವಾಗ ಕೂಡ. ಬಟ್ ಎಜುಕೇಷನಿಗೆ ಸಿಟಿಲಿ ಮೈಸೂರಲ್ಲಿದ್ದೆ. ಅದಾದಮೇಲೆ ವರ್ಕಿಗೆ ಅಂತ ಬ್ಯಾಂಗ್ಳೂರಲ್ಲಿದ್ದೆ 2 ಇಯರ್ಸ್ ಅಷ್ಟೇ. ಅದಾದಮೇಲೆ ಕಂಪ್ಲೀಟ್ ನಾನು ಹಳ್ಳಿಯಲ್ಲೇ ಇರೋದು. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಮ ಪ್ರೊಫೆಷನ್ನೇ ಇದೇನಾ, ಲೈಕ್ ಡಯಟಿಂಗ್ ಆ್ಯಂಡ್ ಕೋಚಿಂಗ್ ಏನಾ? ಇಲ್ಲ, ನಾನು ಆ್ಯಕ್ಚುಲಿ ಫಸ್ಟ್ ಎಂಟರ್ ಆಗಿದ್ದು IT ಫೀಲ್ಡಿಗೆ. ಬಟ್ ಅಲ್ಲಿ ನನಗೆ ಅಡ್ಜಸ್ಟ್ ಆಗಲಿಲ್ಲ, ನೈಟ್ ಶಿಫ್ಟ್ ಇತ್ತು ಅಂತ ನಾನು ಬಿಟ್ಟೆ. ಹಾಗೇ ನಾನು ಆಟೋಮೊಬೈಲ್ ಫೀಲ್ಡಲ್ಲಿ ವರ್ಕ್ ಮಾಡಿದ್ದೆ, ರಾಯಲ್ ಎನ್ಫೀಲ್ಡಲ್ಲಿ. ಅದು ಸೆಟ್ ಆಗಲಿಲ್ಲ, ಅದು ಬಿಟ್ಟೆ. ಅದಾದ ನಂತರ ಫಿನಾನ್ಸ್ ಫೀಲ್ಡಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಸೊ ಇದಿಷ್ಟು ನನ್ನ. ಅದಾದ ಮದುವೆ ಆಯಿತು. ಮದುವೆ ಆದಮೇಲೆ ಸೊ ನೋ ಜಾಬ್, ಮನೆ ಹಳ್ಳಿ ಸೆಟ್ಲಾದೆ. ಅದಾದ ನಂತರ ನನ್ನ ವೆಯ್ಟ್ ಗೇನ್, ವೆಯ್ಟ್ ಅನ್ನೋದು ತುಂಬ ಗೈನ್ ಆಯ್ತಾ ಆಗ್ತಾ ಆಗ್ತಾ ಇತ್ತು. ಆ್ಯಕ್ಚುಲಿ ಬೇಸಿಕಲಿ ನಾನು ದಪ್ಪನೇ ಇದ್ದಿದ್ದು, ನಾನು ಸಣ್ಣ ಅಂತೂ ಇರಲಿಲ್ಲ, ನಾನು ದಪ್ಪನೇ ಇದ್ದೆ. But after pregnancy and lockdown and like ಪಾಪು ಆದಮೇಲೆ ಹೆವಿ ದಪ್ಪ ಆದೆ. ನನಗೆ ನಾನೇ ನೋಡ್ಕೊಬೇಕು ಅಂತಂದ್ರು ಇದು ನಾನೇನಾ ಅನ್ನೋ ಫೀಲಿಗೆ. ನನ್ನ ಶ್ರೀಮಂತ ಆದರೂ ಕೂಡ ಆ ಫೋಟೋ ನಾನು ಎಲ್ಲೂ ಪೋಸ್ಟ್ ಮಾಡೋಕ್ಕೆ ಹೋಗಿದ್ದಿಲ್ಲ. ಯಾಕಂದರೆ ನನ್ನ ಫೇಸ್ ನಾನೇ ಅಲ್ಲ. ತೋರಿಸಿದ್ರೆ ಆ ಫೋಟೋನ ಎಲ್ಲರೂ ಇದು ನಿಮ್ಮಮ್ಮ ಅಲ್ಲ, ನೀನಲ್ಲ ಅಂತ ಹೇಳ್ತಾರೆ. ಇವತ್ತಿಗೂ ಆ ಫೋಟೋ ನಾನು ಅಂತ ಯಾರು ಬಿಲೀವೇ ಮಾಡಲ್ಲ. ಅದಕ್ಕೋಸ್ಕರ ಎಲ್ಲೂ ಪೋಸ್ಟ್ ಮಾಡ್ತಾನೆ ಇರಲಿಲ್ಲ. ಇವಾಗ ನನ್ನ weightlossjourney, ನಾನು ವೆಯ್ಟ್ ಲಾಸ್ ಆದಮೇಲೆ ಈ ಥರ ಇದ್ದೆ ಅಂತ ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಹಳ್ಳೀಲಿ ಇದ್ಕೊಂಡು ವೆಯ್ಟ್ ಲಾಸ್ ಆಗೋಕ್ಕಾಗಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಹಾಗೆ ವೆಜಿಟೇರಿಯನ್ ಕೂಡ ವೆಯ್ಟ್ ಲಾಸ್ ಆಗೋದಕ್ಕಾಗಲ್ಲ, ಬೇಕಾ ಆ್ಯಸ್ ಯೂಶುವಲ್ ಅಂತ ಹೇಳ್ತಾರೆ. ನಾನು ವೆಜಿಟೇರಿಯನ್, ಹಾಗೆ ನಾನು ಹಳ್ಳಿಯಲ್ಲೇ ಇರೋದು. ಹಳ್ಳಿಯಲ್ಲಿ ಇದ್ಕೊಂಡೆ ನಾನು ವೆಯ್ಟ್ ಲಾಸ್ ಆಗಿರೋದು 40 kg. So ನಾನು ವಾಕಿಂಗ್ಗೆ ಅಂತ ಹೊರಗಡೆನೂ ಹೋಗಿಲ್ಲ, ಮನೆ ಒಳಗಡೆ ವಾಕ್ ಮಾಡಿದ್ದೀನಿ. ಇವಾಗ ನಾನು ವಾಕ್ ಮಾಡ್ತಾ ಇದ್ದೀನಿ ಅಂತ ಅಕ್ಕಪಕ್ಕದ ಮನೆಯವ್ರಿಗೆ ಅಷ್ಟೇ ಗೊತ್ತಿತ್ತು ಹೊರತು ಇಡೀ ಫ್ಯಾಮಿಲಿಲಿ ಯಾರಿಗೂ ಗೊತ್ತಿರಲಿಲ್ಲ, ಊರಲ್ಲಿ ಯಾರಿಗೂ ಗೊತ್ತಿರಲಿಲ್ಲ. ಸೊ ನಾನು ಸಣ್ಣ ಆದಮೇಲೆ ಹೇಗೆ ಸಣ್ಣ ಆದೆ, ಏನಾದರೂ ಪೌಡರ್ ತೊಗೊಂಡ, ಏನಾದ್ರು ಕುಡ್ದ, ಇಲ್ಲ ಟ್ಯಾಬ್ಲೆಟ್ಸ್ ತೊಗೊಂಡ, ಇಷ್ಟೇ ಜನ ಕೇಳ್ತಾರೆ ಹೊರತು ಈ ಹೇಗೆ ಈಗ ಸಣ್ಣ ಆದೆ ಅಂತ ಕೇಳಲ್ಲ. ಓ, ಇದು ತೊಗೊಂಡು ಸಣ್ಣಗಿದೆಯಲ್ವಾ ಅಂತ ಹೇಳ್ಬಿಡ್ತಾರೆ. ಬಟ್ ಆವಾಗ ನಮ್ಗೆ ಸ್ವಲ್ಪ ಬೇಜಾರಾಗೇ ಆಗುತ್ತೆ. ಆದ್ರೂ ಅದೆಲ್ಲ ಕೇಳಿಸ್ಕೊಂಡು ನಾನು ನನ್ನ ಜರ್ನಿನ ಶುರು ಮಾಡಿದೆ. ನಾನು ಜರ್ನಿ ಸ್ಟಾರ್ಟ್ ಮಾಡಬೇಕಾದ್ರೆ ಅರೌಂಡ್ 113 kg ಇದ್ದೆ. ಸ್ಟಾರ್ಟ್ ಮಾಡಬೇಕಾದ್ರೆ ನಮ್ಮ ಮನೇಲಿ ನನಗೆ ಫಸ್ಟ್ ನಮ್ಮ ಅಮ್ಮ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾಕಂದರೆ ನನ್ನ ಮಗಳು ಅವಾಗ ಜಸ್ಟ್ 2.5 kg, 3 kg ಇದ್ಲಷ್ಟೇ.
ಬೇಬಿ ಅವಳು ವೆಯ್ಟ್ ಇರಲಿಲ್ಲ. ನೀನೇನೋ ಮಾಡೋಕ್ಕೆ ಹೋಗಬೇಡ, ನೀನೇನೋ ಮಾಡಿ ಪಾಪು ಇನ್ನೂ ಸಣ್ಣ ಆಗೋದು ಬೇಡ, ಇವಾಗಲೇ ಸಣ್ಣ ಇದ್ದಾಳೆ. ನಮ್ಮಮ್ಮ ನಂಗೆ ಏನು ರೇಗ್ಸೋರು ಅಂದರೆ, ಆನೆ ಥರ ಇದೆಯಾ ನೀನು, ನಿನ್ನ ಮಗಳನ್ನ ಕರ್ಕೊಂಡ್ರೆ ಇರುವೆ ಥರ ಕಾಣಿಸ್ತಾಳೆ ನಿನ್ನ ಮಗಳು, ಆನೆ ಇರುವೆ ಈ ಥರನೇ ನಂಗೆ ರೇಗಿಸ್ತಾ ಇದ್ರು. ಬಟ್ ನಾನು ಫೈನ್, ನಾನು ಒಂದೇನೋ ಹತ್ತಿದ್ದೀನಿ. ಯಾಕೆ ಅಂತಂದರೆ ಆ 3 ಮಂತ್ಸ್ ನನಗೆ ಹಾಲು ಕೂಡ ಬಂದಿರಲಿಲ್ಲ ಜಾಸ್ತಿ, ಅವಳಿಗೆ ಫಾರ್ಮುಲಾ ಮಿಲ್ಕ್ ಕೊಡಬೇಕಾಗಿತ್ತು. ಅದೆಲ್ಲ ನೆನ್ಸ್ಕೊಂಡು ನೆನ್ಸ್ಕೊಂಡು ನಾನು ಏನಕ್ಕೆ ಇಷ್ಟು ದಪ್ಪ ಇದ್ದೀನಿ, ಇಷ್ಟು ದಪ್ಪ ಇದ್ರೂ ನಂಗೆ ಹಾಲು ಬರ್ತಾ ಇಲ್ಲ. ಆ ಫೀಲ್ ಹೆಂಗಾಗುತ್ತೆ ಅಂದರೆ, ಲೈಕ್ ರಿಲೇಷನ್ಸ್ ಬರೋರು ಫಾರ್ಮುಲಾ ಮಿಲ್ಕ್ ಕುಡಿಸು ಅಂತಂದರೆ ಯಾಕೆ ಹಾಲು ಬರ್ತಾ ಅಲ್ವಾ, ಲೈಕ್ ನಾನು ದಪ್ಪ ಇದ್ದೆ. ಏನು ದಪ್ಪ ಅಂತಂದರೆ ಹೊಟ್ಟೆ ನೋಡಿದ್ರೆ ಹೊಟ್ಟೆಲಿ ಇನ್ನೂ ಒಂದು ಬೇಬಿ ಇದೆಯೇನೋ ಅನ್ನೋ, ಲೈಕ್ ಇನ್ನೂ ಪ್ರೆಗ್ನೆಂಟ್ ಅನ್ನೋ ಲೈಕ್ ಆ ಥರ ನಾನು ದಪ್ಪ ಇದ್ದೆ. ಎಲ್ಲ ಕೇಳೋರು, ಏನು ಇಷ್ಟೊಂದು ದಪ್ಪ ಇದೆಯಲ್ಲ, ಹಾಲು ಬರ್ತಾ ಇಲ್ವಾ, ಹಾಲು ಬರ್ತಾ ಇಲ್ಲ. ಫೈನ್, ನನ್ನ ಬಾಡಿ ನಂಗೆ ಸಪೋರ್ಟ್ ಮಾಡ್ತಾ ಇಲ್ಲ, ನನ್ನ ಬಾಡಿಗೆ ಬೇಕಾದ ನ್ಯೂಟ್ರಿಷನ್ ಕೊಡ್ತಾ ಇಲ್ಲ. ಬಟ್ ಅದು ನಂಗೆ ಗೊತ್ತಿಲ್ಲ, ಅದೇ ನಂಗೆ ಗೊತ್ತಿಲ್ಲ ಯಾಕೆ ನಾನು ದಪ್ಪ ಆಗಿದ್ದೀನಿ, ಬೈಟ್ ಯಾಕೆ ಮಿಲ್ಕ್ ಬರ್ತಾ ಇಲ್ಲ. ಡಾಕ್ಟ್ರ್ ಕನ್ಸಲ್ಟ್ ಮಾಡಿದೆ, ಇಲ್ಲ ಇದು ಕೆಲವರಲ್ಲಿ ನಾರ್ಮಲ್, ಪಾಪು ಆದಮೇಲೆ ಹಾಲು ಬರಲ್ಲ, ನಾರ್ಮಲ್ ಆಗಿದೆ, ನೀವು ಫಾರ್ಮುಲಾ ಮಿಲ್ಕ್ ಕೊಡಿ. ಹಂಗೆ ನನಗೆ ಶತಾವರಿ ಪೌಡರ್ ಅಂತೆ, ಅದು ತಿನ್ನು ಇದು ತಿನ್ನು ಅದು ಕುಡಿ ಎಲ್ಲ ಹೇಳಿದ್ರು. ಎಲ್ಲನೂ ಟ್ರೈ ಮಾಡಿದೆ 3 ಮಂತ್ಸು. ಸಬ್ಸಿಗೆ ಸೊಪ್ಪು ಡೈಲಿ ಸಬ್ಸಿಗೆ ಸೊಪ್ಪು ಕೊಡೋರು, ಕಡಲೆಕಾಯಿ ದಿನ ಕೇಳಿದ್ರು, ಎಲ್ಲ ಟ್ರೈ ಮಾಡಿದೆ, ಯಾವುದಕ್ಕೂ ನೋ ಬರೋದೇ ಇಲ್ಲ ಅನ್ಕೊಬಿಟ್ಟು ಫಿಕ್ಸ್ ಆಗೋಗ್ಬಿಟ್ಟಿದೆ. ಬಟ್ ನಾನು ದಪ್ಪ ಆಗ್ತಾ ದಿನೇ ದಿನ ದಪ್ಪ ಆಗ್ತಾಯಿದ್ದೆ, ನನ್ನ ವೆಯ್ಟು ನನಗೇನೆ ಹೆವಿ ಆಗ್ತಾಯಿತ್ತು. ಇವಾಗ ಪಾಪು ಅಳ್ತು ಅಂತಂದರೆ ನಂಗೆ ಸಡನ್ನಾಗಿ ಎದ್ದು ಎತ್ಕೊಳಕ್ಕಾಗ್ತಾ ಇರಲಿಲ್ಲ because of weight. ನನ್ನ ಬಾಡಿ ಅರೌಂಡ್ 113 kg ಇತ್ತು ಅಂತಂದರೆ ಸಡನ್ನಾಗಿ ಎದ್ದು ಎತ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ, ಅಷ್ಟೊಂದು ವೆಯ್ಟ್ ಇದ್ದೆ. ಹೇಗೆ ಎದ್ದೇಳೋಕ್ಕಾಗುತ್ತೆ ನನಗೆ, ಆಗ್ತಾನೂ ಇರಲಿಲ್ಲ. ಬಟ್ ನನಗೆ ಲೈಕ್ ಒನ್ ಡೇ ನಂಗೆ ಫೀಲ್ ಆಯಿತು, ಇಲ್ಲ ನೀನು ತುಂಬ ಹೆವಿ ಇದೆಯಾ. ಹಾಸ್ಪಿಟ್ಲಿಗೆ ಹೋದಾಗ ಒನ್ ಡೇ ನೀನು ತುಂಬ ಹೆವಿ ಇದೆಯಾ. ಎಲ್ಲರೂ ನೋಡ್ತಾ ಇದ್ದೆ, ಬಟ್ ಎಲ್ಲರೂ ಅಷ್ಟು ಸ್ವಲ್ಪ ಸಣ್ಣ ದಪ್ಪ ಇದ್ರೂ ಸ್ವಲ್ಪ ಮಿಲ್ಕ್ ಬರ್ತಾ ಇದ್ದೆ, ನನಗಿಂತ ಸ್ವಲ್ಪ ಸಣ್ಣ ಇರ್ತಾಯಿದ್ರು. ಅಷ್ಟು ಚೆನ್ನಾಗಿ ಪಾಪುಗಳಿದ್ದಾವೆ, ನನ್ನ ಬೇಬಿ ಯಾಕೆ ಹಿಂಗಿದ್ದಾಳೆ, ನನ್ನಿಂದನೇನೋ ಫಾಲ್ಟ್ ಆಗ್ತಾ ಇರ್ಬೋದಾ. ಹಾಗೆ ನಾನು ಗೂಗಲ್ ಚೆಕ್ ಮಾಡ್ತಾಯಿದ್ದೆ, ಏನು ಯಾರ್ಯಾರು ಪೋಸ್ಟ್ ಇದೆ ಏನಕ್ಕೆ ಅಂತೆಲ್ಲ ಚೆಕ್ ಮಾಡ್ತಾಯಿದ್ದೆ. ಬಟ್ ಲಾಸ್ಟ್ಲಿ ಗೊತ್ತಾಯಿತು, ನನ್ನ ಫುಡ್ಡು, ನಾನೇನು ಫುಡ್ ತೊಗೊಳ್ತೀನಿ ಅದು ನನಗೆ ಯಾವುದೇ ಥರ ನ್ಯೂಟ್ರಿಷನ್ಸ್ ಫುಡ್ಡೇ ಸಿಗ್ತಾ ಇಲ್ಲ. ನ್ಯೂಟ್ರಿಷನ್ ಫುಡ್ ಕೊಡ್ತು ಅಂತಂದರೆ ಖಂಡಿತ ನಮಗೆ ಮಿಲ್ಕ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ ಅಂತ. ಗೇನ್ ನಾನು ಹೀಗೆ ಒಂದು ಹೆಲ್ತ್ ಕೋಚ್ನ ಕನ್ಸಲ್ಟ್ ಮಾಡಿದೆ, ಅವರು ದವೇ ಪ್ಲ್ಯಾನ್ ಹಾಕ್ಕೊಟ್ರು. ಅದಕ್ಕಿಂತ ಮುಂಚೆ ನಾನು ಮನೇಲೇ ಬೇಕು ತರಕಾರಿಗಳು ಅದೆಲ್ಲ ಸ್ವಲ್ಪ ತಿಂತಾಯಿದ್ದೆ. ಸೊ ಅದಾದಮೇಲೆ ಓಟ್ಸ್ ಯೂಸ್ ಮಾಡಿದೆ. ಓಟ್ಸ್ ಯೂಸ್ ಮಾಡಿದ್ಮೇಲೆ ಖಂಡಿತ ನಂಬ್ತಿರೋ ಬಿಡ್ತಿರೋ, ಓಟ್ಸ್ ಯೂಸ್ ಮಾಡಿದ್ಮೇಲೆ ನನಗೆ ಮಿಲ್ಕ್ ಪ್ರೊಡಕ್ಷನ್ ಜಾಸ್ತಿ ಆಯಿತು. ಸೊ ಅದಾದಮೇಲೆ ಬ್ಯಾಲೆನ್ಸ್ಡ್ ಮೀಲ್ ಮಾಡಿದ್ಮೇಲೆ ಇದ್ದಷ್ಟು ಜಾಸ್ತಿ ಆಯಿತು. ಅವಳು ಹಾಲು ಕುಡ್ದಿಲ್ಲ ಅಂತಂತಂದರೆ ನನಗೆ ಎದೆಗಳು ಲೈಕ್ ಹೇಳೋಕ್ಕಾಗಲ್ಲ, ಅದು ಗಟ್ಟಿಯಾಗಿ ಹೋಗ್ತಾ ಇತ್ತು, ಲೈಕ್ ಹಾಲು ತುಂಬ ಸುರಿತಾ ಇತ್ತು, ಆ ಥರ ಆಗೋಗ್ತಾ ಇತ್ತು. ಅದಾದ ನಂತರ ನಾನು ಬ್ಯಾಲೆನ್ಸ್ ಮೀಲ್ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಬೇಕಾಗ ಮುಂಚೆ ನಮ್ಮ ಅಮ್ಮನ ಹತ್ರ ಬೈಗ್ಲೆ ತುಂಬ ತಿಂದಿದ್ದೀನಿ, ಫ್ಯಾಮಿಲಿಯವರೆಲ್ಲರೂ ನೀನು ಯಾರು ನೋಡಬೇಕು, ಪಾಪು ಆಗಿದೆ, ಮದುವೆ ಆಗಿದೆ, ಯಾರು ನೋಡಬೇಕು ನಿನ್ನ, ಈ ದಪ್ಪ ಇದೆಯಾ ಅಂತಂದರೆ ಈ ಥರ ಮಾತುಗಳು ಕೇಳಿದ್ದೀನಿ. ಬಟ್ ನನ್ನ ಹಠ ನಾನು ಬಿಡಲಿಲ್ಲ.
ಆ ಡಾಕ್ಟರ್ ಒಂದು ಅಂದಿದ್ರು, ನಾನು ಚೆಕ್ ಮಾಡಲ್ಲ ನಿನ್ನ ವೆಯ್ಟ್ ಇದೆಯಾ ಅಂತಂತ. ಆ ಮಾತಿಗೆ ನಾನಿಲ್ಲ ವೆಯ್ಟ್ ಲಾಸ್ ಆಗಲೇಬೇಕು ಅಂತ ನಾನು ಹಠ ಮಾಡಿದೆ. 3 ಮಂತ್ಸಿಗೆ ಸ್ಟಾರ್ಟ್ ಮಾಡಿದೆ. 3 ಮಂತ್ಸಲ್ಲಿ ಮುಂಚೆ ನನ್ನ ಫ್ಯಾಮಿಲಿ ಎಲ್ಲರೂ ನನ್ನ ನೋಡಿದರು. ಬಟ್ ನನ್ನ ಮಗಳು 9 ಮಂತ್ಸ್ ಫಂಕ್ಷನಿಗೆ ನಾನೇ ಅಲ್ಲ ಅನ್ನೋ ಥರಕ್ಕೆ ನಾನು ಚೇಂಜ್ ಆಗಿದ್ದೆ. ಹೌದು, ಎಲ್ಲರೂ ನೀನು ಇಷ್ಟೊಂದು ಸಣ್ಣ ಆಗೋಗಿದ್ದೀಯಾ, ಏನಾದ್ರು ತೊಗೊಂಡ, ಟ್ಯಾಬ್ಲೆಟ್ಸ್ ತೊಗೊಂಡ ಅಂತ ಕೇಳೋ ಲೆವೆಲಿಗೆ ಚೇಂಜ್ ಆಗೋಗಿದೆ. ಬಟ್ ಅದು ನನ್ನ ಫ್ಯಾಮಿಲಿಯವ್ರಿಗೆ ಗೊತ್ತು, ಎಲ್ಲರೂ ನನ್ನ ಅಕ್ಕಪಕ್ಕ ಮನೆಯವ್ರಿಗೂ ಗೊತ್ತು, ನಾನು ಫುಡ್ಡೇ ತೊಗೊಳ್ತಾ ಇದ್ದಿದ್ದು, ಬೇರೆ ಏನೂ ಅಲ್ಲ ಅಂತ. ಸೊ 40 kg weight ಲಾಸಿಗೆ 1.5 ವರ್ಷ ತೊಗೊಂಡಿದ್ದೀನಿ. ಆ 1.5 ವರ್ಷದಲ್ಲಿ ವಾಕಿಂಗಿಗೆ ನಾನು ಯಾವುದೇ ಥರ ಪಾರ್ಕ್ ಹೋಗಿಲ್ಲ, ಯಾವುದೇ ಥರ ರೋಡಲ್ಲೂ ಕೂಡ ವಾಕ್ ಮಾಡಿಲ್ಲ. ನಮ್ಮ ಅಪ್ಪನ ಮನೆ, ಆ್ಯಕ್ಚುಲಿ ನಮ್ಮ ಅಪ್ಪನ ಮನೆ ನೋಡಿದ್ರೆ ಹಂಚಿನ ಮನೆ. ಆಲ್ಮೋಸ್ಟ್ ಅದರಲ್ಲಿ 10 ಜನ ಹೋದರೂ ಮಲ್ಗೋಕ್ಕಾಗಲ್ಲ, ಅಷ್ಟು ಚಿಕ್ಕ ಮನೆಯೇ ಇರೋದು. ಆ ಮನೆ ಒಳಗಡೆ ವಾಕ್ ಮಾಡ್ತಾಯಿದ್ದೆ ನಾನು. ನಾನು ಲೈಕ್ ಹೇಗೆ ಅಂತಂತಂದರೆ, ಈಗ ಎಕ್ಸ್ಟ್ರಾ ಒಂದು 10 ಜನ ಬಂತು ಅಂತಂದ್ರೂ ನಂಗೆ ಅಲ್ಲಿ ವಾಕ್ ಮಾಡೋಕ್ಕಾಗ್ತಿರ್ಲಿಲ್ಲ. ಆ ಡೇಗಳನ್ನ ವಾಕೇ ಮಾಡ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಸೊ ಅಲ್ಲೇ ವಾಕ್ ಮಾಡ್ತಾ ಇದ್ದೆ, ವರ್ಕೌಟ್ ಕೂಡ ಹಂಗೆ ಮಾಡ್ತಾ ಇದ್ದೆ. ಬಟ್ ನಮ್ಮಮ್ಮ ಸಪೋರ್ಟ್ ಮಾಡ್ತಾಯಿದ್ರು. ನಾನು the thing is, ನಾನು 11 ಗಂಟೆಗೆ ತನಕನೂ ನಾನು ಸ್ಟೆಪ್ ಕೌಂಟ್ ಕಡಿಮೆ, ನಂದು ಕೌಂಟ್ ಇಷ್ಟಿತ್ತು ಟಾರ್ಗೆಟು, ಅದು ಕಂಪ್ಲೀಟ್ ಆಗಿಲ್ಲ ಅಂದ್ರೂ ನಾನು ಅದು 11 ಗಂಟೆ ಆದ್ರೂ ನಾನು ಮಾಡ್ತಾಯಿದ್ದೆ. ನನ್ನ ಮಗಳನ್ನ ಎತ್ಕೊಂಡು ನಾನು ವಾಕ್ ಮಾಡಿದ್ದೀನಿ. ನಮ್ಮಮ್ಮ ಬೈತಾಯಿದ್ರು, ನೀನು ವಾಕ್ ಮಾಡ್ತೀಯಾ ಸರಿ, ನಿನ್ನ ಮಗಳು ನಿನ್ನ ಜೊತೆ ನಡೀತಾಳಲ್ಲ, ಅವಳ ಬಾಡಿ ಮೂವ್ ಆಗುತ್ತಲ್ಲ, ಅವಳು ಸಣ್ಣ ಆಗೋಗ್ಬಿಟ್ರೆ ಹೇಗೆ ಅಂತ. ಬಟ್ ನನಗೆ ನಮ್ಮಮ್ಮ ತುಂಬ ಸಪೋರ್ಟ್ ಮಾಡಿದ್ರು. ನಮ್ಮಪ್ಪ ಹೇಳಬೇಕಂದ್ರೆ ನಮ್ಮ ಅಪ್ಪಂದೇ ಸಪೋರ್ಟ್ ಜಾಸ್ತಿ ನನಗಿದ್ದಿದ್ದು. ಲೈಕ್ ಓಕೆ, ಅವಳೇನೋ ಮಾಡ್ತಾ ಇದ್ದಾಳೆ, ಮಾಡಲಿ ಬಿಡು, ಇಷ್ಟೇ ಇತ್ತು. ನನ್ನ ಜರ್ನಿನ ಸ್ಟಾರ್ಟ್ ಮಾಡಿದೆ. ಒಂದೊಂದು ಕೆಜಿ ವೆಯ್ಟ್ ಲಾಸ್ ಆದಾಗ್ಲೂ ತುಂಬ ತುಂಬ ಖುಷಿ ಪಡ್ತಾ ಇದ್ದೆ. ನಾನು ಹೇಳಿ ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೆ, ಹೋಗಿ ನಿಂತ್ಕೊಬಿಡೋದು ವೆಯ್ಟ್ ಸ್ಕೇಲ್ ಮೇಲೆ, 1 kg weight loss ಆಗಿದ್ರೆ ನಾನು 1 kg weight loss ಆದೆ, ಈ ಥರನೇ ಫೀಲ್ ನನಗೆ ಬರ್ತಾ ಇತ್ತು. ನೋಡ್ದಾ, ನಾನು 1 kg weight loss ಆದೆ, ನೀನು ಆದ, ನೀನು ಹೇಳ್ತಾನೆ ಇರ್ತೀಯ, ನೀ ನಮ್ಮಮ್ಮನೂ ಸ್ವಲ್ಪ ದಪ್ಪನೇ ಇರೋದು. ಸೊ ನೋಡು, ನೀನು ಆಗ್ತೀಯಾ, ಆಗಲ್ಲ ಅಂತಂತ. ಸೊ ಹಿಂಗೆ ಬಂದಿರೋ ನಂದು 94ಗೆ ಬಂದಿತ್ತು. ನಮ್ಮ ಅಣ್ಣನೇ, ಅವ್ರು 74 ಇದ್ದರು. ಅವ್ರು ನನಗಂದರು, ನೀನು ಇಷ್ಟ ಬಿಡು, ಇನ್ನೂ ನೀನು ಸಣ್ಣ ಆಗಲ್ಲ ಲೈಕ್ ಅಂತ. ಹೌದು ಸರಿ ಆಯಿತು ಬಿಡಿ, ಆಗ್ದೇನಿಲ್ಲ. ನನ್ನ ಆ ಕ್ಷಣಕ್ಕೆ ಫೈನ್ ಆಯಿತು, ಆಗಲ್ವಾ ಪರವಾಗಿಲ್ಲ. ಬಟ್ ಅದಾದಮೇಲೆ ನಾನು ಅವ್ರ ವೆಯ್ಟಿಗೆ ರೀಚ್ ಆದೆ. ವಿತಿನ್ 6 ಮಂತ್ ಅವ್ರ ವೆಯ್ಟಿಗೆ ನಾನು ರೀಚ್ ಆಗೋದೆ. 20 kg within 6 month ನಾನು ಲಾಸ್ಟ್. ನಾನು ಅವ್ರಿಗೆ ಹೇಳಿದೆ, ನನಗೆ ಏನು ಹೇಳಿದ್ರಿ ನೀವು, 94 kg ಇದ್ದೆ, ವೆಯ್ಟ್ ಲಾಸ್ ಆಗಲ್ಲ ಅಂತ ಹೇಳಿದ್ರಲ್ಲ, ಬಟ್ ಇವತ್ತು ನಾನು 74ಗೆ ಬಂದಿದ್ದೀನಿ, 75 ಬಂದಿದ್ದೀನಿ ಹತ್ತತ್ರ, ನಿಮ್ಮ ವೆಯ್ಟೇ ರೀಚ್ ಆಗಿದ್ದೀನಿ ಅಂತ. ಸೊ ನಾನು ಆ ಥರ ಮಾತುಗಳು ಬಂದಾಗ ನೀವು ಮೋಟಿವೇಶನಾಗಿ ತೊಗೋಬೇಕು, ಯಾವುದೇ ಥರ ಡಿಮೋಟಿವೇಶನಾಗಿ ತೊಗೊಳ್ಬಾರ್ದು. ಯಾಕೆ ಅಂತಂತಂದರೆ, ನಮಗೆ ನಾವು ದಪ್ಪ ಆಗಿರೋದು ನಮ್ಮ ಫುಡ್ ಹ್ಯಾಬಿಟಿಂದ, ಪ್ಲಸ್ ನಮಗೆ ನಾವು ಟೈಮ್ ಕೊಟ್ಕೊಳ್ದೇ ಇರೋದ್ರಿಂದ ನಾವು ದಪ್ಪ ಆಗಿರೋದು. ಸೊ ಅದನ್ನು ಬಿಟ್ಟು ಅವ್ರು ಹಂಗಂದ್ರು ಹಿಂಗಂದ್ರು, ನನ್ನ ಬಾಡಿ ನಾನೇ ಅಸಹ್ಯ ಮಾಡ್ಕೊಬೇಕು ಅಂತ ಅಂದ್ಬಿಟ್ರೆ ಯಾರು ದಪ್ಪ ಇರೋರು ಬದುಕಂಗೆ ಇಲ್ಲ, ಸತ್ತೋಗ್ಬಿಡ್ಬೇಕಾಗುತ್ತೆ. ನಾನು ಕೂಡ ನಮ್ಮ ಅಕ್ಕ ನನ್ನ ದಪ್ಪ ಇದ್ದಾಳೆ ಅಂದಿದ್ದು ಚಿಕ್ಕ ವಯಸ್ಸಲ್ಲಿ. ಅದಕ್ಕೋಸ್ಕರ ಕೈಯೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ ನಾನು, ದಪ್ಪ ಆಗೋಗ್ಬಿಟ್ಟಿದ್ದೀನಿ, ಬ್ಲಡ್ ಹೋಯ್ತು ಅಂತ. ಸೆವೆಂತಲ್ಲಿ, ಏಯ್ತಲ್ಲಿ, PUCಲಿ, ಆ್ಯಕ್ಚುಲಿ PUCಯಲ್ಲಿ ನಮ್ಗೆ ಅದು ನಾವು ಹಳ್ಳಿಲಿರೋದು, the pain ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಎಲ್ಲ. ಹೇಗೆ ದಪ್ಪ ಆಗಿದ್ದೀವಿ ಏನಕ್ಕೆ ಏನು ಗೊತ್ತಿರಲಿಲ್ಲ. ಅವಳು ನನ್ನ ದಪ್ಪ ಇದ್ದಾಳೆ ಅಂತ ಒಂದು ಕಾರಣಕ್ಕೆ ನಮ್ಮ ಅಪ್ಪ ಅಮ್ಮ ತೋಟಕ್ಕೆ ಹೋಗಿದ್ರು, ಅವಳು ನನ್ನ ರೇಗಿಸಿದ್ಲು. ನನಗೆ ಆ್ಯಕ್ಚುಲಿ ನಂಗೆ ಚಿಕ್ಕ ವಯಸ್ಸಿಂದ ದಪ್ಪ ದಪ್ಪ ಅಂತ ರೇಗಿಸ್ತಾ ಇದ್ರು. ನಂಗೆ ಕೋಪಿಸ್ತಾರೆ, ಸಿಟ್ಟು ಬರೋದು. ರೇಗಿಸಿದ್ರು, ಕೈ ಕಟ್ ಮಾಡ್ಕೊಬಿಟ್ಟಿದ್ದೆ. ಈಗೂ ಇಲ್ಲಿದೆ, ನೋಡ್ಬೋದು, ಕೈ ಕಟ್ ಮಾಡ್ಕೊಂಡಿದ್ದೆ. ಎಲ್ಲರೂ ಏನು ಅಂದ್ಕೊಂಡಿದ್ದಾರೆ, ಅಯ್ಯೋ ಲವ್ ಫೇಲ್ಯೂರ್ ಇರಬೇಕು, ಅದಕ್ಕೆ ಕೈ ಕಟ್ ಮಾಡ್ಕೊಬಿಟ್ಟಿದ್ದಾರೆ ಅಂತ. ಬಟ್ ಆ್ಯಕ್ಚುಲ್ ರೀಸನ್ ನಮ್ಮ ಅಕ್ಕನ ಜೊತೆ ಜಗಳ ಮಾಡ್ಕೊಂಡು ಅವಳನ್ನ ರೇಗಿಸಿದ್ಲು, ಅದಕ್ಕೋಸ್ಕರ ಕೈ ಕಟ್ ಮಾಡ್ಕೊಂಡಿದ್ದೆ. ಥಿಂಗ್ಸ್ ಅದೆಲ್ಲ ನೆನಪು ಮಾಡ್ಕೊಂಡ್ರೆ ಇವಾಗ ಸೀರಿಯಸ್ ನಾನೇನಾ ಅದು ಅನ್ನಿಸ್ಬಿಡುತ್ತೆ. ಸೊ ನಿಮ್ಮ ಕ್ವಶನ್ಸ್ ಇದೆ ಅಲ್ಲ, ಕ್ವಶನ್ಸ್ಗೆ ಆನ್ಸರ್ಗೆ ಬರೋಣ ಇವಾಗ. ಇನ್ನು ಹೇಳೋಣ, ನನ್ನ ಬಗ್ಗೆ ಇನ್ನೂ ಹೇಳೋದಿದೆ, ಇನ್ನು ಮುಂದಿನ ವೀಡಿಯೋಸ್ಗಳಲ್ಲಿ ಹೇಳ್ತೀನಿ. ಜರ್ನಿ ಸ್ಟಾರ್ಟ್ ಆಯಿತು. ಹೌದು, ಜರ್ನಿ ಸ್ಟಾರ್ಟ್ ಆದಮೇಲೆ ಹೇಗೆ ಹೆಲ್ತ್ ಕೋಶ ಅಂತ ಅನ್ನೋದನ್ನ ನಾನು ವೀಡಿಯೋ ಮಾಡಾಕ್ತೀನಿ. ಇವಾಗ ಸದ್ಯಕ್ಕೆ ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡೋಕೆ ಬರ್ತೀನಿ. ಸ್ಟಾರ್ಟಿಂಗ್ ವೆಯ್ಟ್ ಎಷ್ಟಿದ್ರಿ, ಈಗ ಎಷ್ಟಾಗಿದ್ದೀರಾ? ಸ್ಟಾರ್ಟಿಂಗ್ 113 ಇದೆ. ಆ್ಯಕ್ಚುಲಿ ಇವಾಗ 76 ಎಲ್ಲ 77 ಆಗಿದ್ದೀನಿ. 75ಯಿಂದ ಅಗೇನ್ 2 kg gain ಆಗಿದ್ದೀನಿ. ಯಾಕೆ ಅಂತಂದರೆ ನನಗೆ ನಾನು ಟೈಮ್ ಕೊಟ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅಗೇನ್ ವೆಯ್ಟ್ ಗೈನ್ ಆಗಿದ್ದೀನಿ ಒಂದು 2 kg. ನಿಮಗೆ ಸಿ ಸೆಕ್ಷನ್ ಆಯಿತಾ ಅಥವಾ ನಾರ್ಮಲ್ ಡೆಲಿವರಿ ಆಯಿತಾ? ನನಗೆ ನಾರ್ಮಲ್ ಡೆಲಿವರಿ ಆಯಿತು, ಅದು ನನ್ನ ಪುಣ್ಯ. 120 kg ಇದ್ರೂ ನನಗೆ ನಾರ್ಮಲ್ ಡೆಲಿವರಿ ಆಗಿದೆ. ಯಾವ ಡಾಕ್ಟ್ರು ನಿನಗೆ ಆಗಲ್ಲ ಅಂದರು, ಪಕ್ಕದ ರೋಡಲ್ಲಿ ಡಾಕ್ಟರ್ ನನಗೆ ನಾರ್ಮಲ್ ಡೆಲಿವರಿ ಮಾಡಿಕೊಟ್ಟಿದ್ದಾರೆ. 113 kgಯಿಂದ 75 kg weight loss ಆಗೋಕೆ ಎಷ್ಟು ಮಂತ್ ತೊಗೊಂಡ್ರಿ? 1.5 ವರ್ಷ ತೊಗೊಂಡೆ ನಾನು 40 kg weight loss ಮಾಡೋದಕ್ಕೆ. ಆ ದಿನಗಳು ಮ್ಯಾಮ್ ಸಿ ಸೆಕ್ಷನ್ ಆದವರು ಹಾಗೆ ಕೆಲವರು ಕ್ವಶನ್ಸ್ ಕೇಳಿದ್ದೀರಾ ನಿಮ್ಮ ಬಗ್ಗೆ. ಸಿ ಸೆಕ್ಷನ್ ಆದವರು ವೆಯ್ಟ್ ಲಾಸ್ ಮಾಡಬಹುದಾ? ಖಂಡಿತ ಮಾಡಬಹುದು. 3 ಮಂತ್ಸ್ ವೆಯ್ಟ್ ಮಾಡಿ, 3 ಮಂತ್ಸ್ ವೆಯ್ಟ್ ಮಾಡಿದ್ಮೇಲೆ ನೀವು ಸ್ಟಾರ್ಟ್ ಮಾಡಿ. ನೀವು ಬೇರೆಯವ್ರ ಹತ್ರ ಡಯಟ್ ಪ್ಲ್ಯಾನ್ ತೊಗೊಂಡಿದ್ರಾ ಅಲ್ಲ ನೀವೇ ನಿಮಗೆ ಮಾಡ್ಕೊಂಡ್ರಾ? ಖಂಡಿತ ಇಲ್ಲ, ನಾನು ಬೇರೆಯವ್ರ ಹತ್ರ ಡಯಟ್ ಪ್ಲ್ಯಾನ್ ತೊಗೊಂಡು ವೆಯ್ಟ್ ಲಾಸ್ ಆಗಿರೋದು. ನಿಮ್ಮ ಡಯಟ್ ಪ್ಲ್ಯಾನ್ ಇಂದ ಸೈಡ್ ಎಫೆಕ್ಟ್ ಏನಾದರೂ ಇದೆಯಾ, ಆಗುತ್ತಾ? ಇಲ್ಲ, ಕಂಪ್ಲೀಟ್ ಮನೆ ಊಟ ಆಗಿರೋದ್ರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ ಇರೋದಿಲ್ಲ. ಮ್ಯಾಮ್ ನೀವು ಸ್ವೀಟ್ಸ್ ಏನೂ ತಿಂದೇ ಇಲ್ವಾ ನಿಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ? ಖಂಡಿತ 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 ತಿಂದಿದ್ದೀನಿ, ತಿಂದಿದ್ದೀನಿ, ತಿಂದಿದ್ದೀನಿ. ಯಾಕೆ ಅಂದರೆ ತಿಂದಿಲ್ಲ ಅಂತ ಹೇಳಿದ್ರೆ ನಮ್ಮ ಅಕ್ಕ ಬೈತಾಳೆ, ನಮ್ಮಮ್ಮ ಬೈತಾರೆ. ನನಗೂ ಸ್ವೀಟ್ಸ್ ಅಂದರೆ ಸಖತ್ ಇಷ್ಟ, ನಾನು ತಿಂದಿದ್ದೀನಿ. ಅಂದರೆ ಸ್ವಲ್ಪ ಅಂತೂ ಸ್ವಲ್ಪ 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 ತಿನ್ಕೊಂಬಂದೆ. ಅದು ಯಾವಾಗಲೂ ಕಂಟ್ರೋಲ್ಸ್ ತಪ್ಪಿದಾಗ ಜಾಸ್ತಿ ತಿಂದಿರ್ತೀನಿ. ನೈಟು ರಾಗಿ ಗಂಜಿ ಮಾಡ್ಕೊಂಡು ಮಲ್ಕೊಂಡ್ಬಿಡ್ತಾ ಇದ್ದೆ, ಕುಡ್ಕೊಂಡು ಮಲಗ್ತಾ ಇದ್ದೆ. ಸಪ್ಲಿಮೆಂಟ್ಸ್ ಏನಾದ್ರು ತೊಗೋಬೇಕಾ ನಿಮ್ಮ ಡಯಟಲ್ಲಿ? ಖಂಡಿತ ಇಲ್ಲ, ನಾನು ಯಾವುದೇ ಸಪ್ಲಿಮೆಂಟ್ಸ್ ತೊಗೊಂಡಿಲ್ಲ. ನಾನು ಯಾರಿಗೂ ಸಜೆಸ್ಟ್ ಮಾಡ್ತಾ ಇಲ್ಲ, ಮಾಡೋದು ಇಲ್ಲ.
ಆ್ಯಂಡ್ ಅಗೇನ್ ಯಾರೊಬ್ರು ಕೇಳಿದ್ದಾರೆ, ನಿಮ್ಮ weightlossjourney ಆಧಾರದ ಮೇಲೆ ಬೇರೆಯವ್ರಿಗೆ ವೆಯ್ಟ್ ಲಾಸ್ ಪ್ಲ್ಯಾನ್ ಕೊಡ್ತೀರಾ ಅಥವಾ ನೀವು ಸರ್ಟಿಫೈಡ್ ಹೆಲ್ತ್ ಕೋಚಾ? ಹೌದು, ನಾನು ಸರ್ಟಿಫೈಡ್ ಹೆಲ್ತ್ ಕೋಚ್. ಆ್ಯಕ್ಚುಲಿ ನಂದು ನ್ಯೂಟ್ರಿಷನ್ ಅಲ್ಲಿ ಡಿಪ್ಲೊಮಾ ಆಗಿದೆ, ಹಾಗೆ ಪ್ರೆಗ್ನೆನ್ಸಿಯಲ್ಲೂ ಡಿಪ್ಲೊಮಾ ಆಗಿದೆ. ನಾನು ಯಾವುದೇ ಥರದ ನನ್ನ ಆಧಾರದ ಮೇಲೆ, ವೆಯ್ಟ್ ಲಾಸ್ ಆಧಾರದ ಮೇಲೆ ನಾನು ಕೊಡ್ತಾ ಇಲ್ಲ. ಹಾಗೆ ಒಬ್ರು ಕೇಳಿ, ನಿಮಗೆ ಮನೇಲಿ ಸಪೋರ್ಟ್ ಮಾಡಿದ್ರ ವೆಯ್ಟ್ ಲಾಸಿಗೆ ನಿಮ್ಮ ಫ್ಯಾಮಿಲಿಯವರು? ಯಾಕಂತಂದರೆ ನಮಗೆ ವೆಯ್ಟ್ ಲಾಸಿಗೆ ಫ್ಯಾಮಿಲಿಯ ಸಪೋರ್ಟ್ ಮಾಡಲ್ಲ. ಖಂಡಿತ ನನ್ನ ಮನೇಲಿ ಸಪೋರ್ಟ್ ಮಾಡಿರೋದಕ್ಕೆ ನಾನು 40 kg weight loss ಆಗಿದ್ದೀನಿ. ಆ್ಯಂಡ್ ಸ್ಟಿಲ್ ಇವಾಗಲೂ ನಾನು ಡಯಟಲ್ಲೇ ಇದ್ದೀನಿ. ವಾಕ್ ಮಾಡ್ತಾ ಇದ್ರಲ್ಲ, ಒಂದೇ ಟೈಮಲ್ಲಿ ಮಾಡ್ತಾ ಇದ್ರಾ ನೀವು ಅಥವಾ ಬೇರೆ ಬೇರೆ ಟೈಮಲ್ಲಿ ಮಾಡ್ತಾ ಇದ್ರಾ? ಇಲ್ಲ, ನಾನು ಒಂದೇ ಟೈಮಲ್ಲಿ ಮಾಡ್ತಾ ಇರಲಿಲ್ಲ. ನಾನು ಯಾವಾಗ ಫ್ರೀ ಇರ್ತಿದ್ದೆ ಅವಾಗ ನಾನು ವಾಕ್ ಮಾಡ್ತಾನೆ ಇದ್ದೆ. ನಾನು ಫ್ರೀ ಇದ್ದೀನ, ಕೂತಿದ್ದೀನ, ಒಂದು 10 ಮಿನಿಟ್ಸ್ ರೆಸ್ಟ್ ಮಾಡಿದ್ನ, ಅಗೇನ್ ವಾಕ್ ವಾಕ್ ವಾಕ್. ನನ್ನ ಮಗಳು ಮಾರ್ನಿಂಗ್ ಟೈಮ್ ಮಲಗಿರಾಗ್ಲೆಲ್ಲ ನಾನು ವಾಕೇ ಮಾಡೋದು, ಇನ್ನೇನೂ ಮಾಡ್ತಿರ್ಲಿಲ್ಲ. ಇವಾಗಲೂ ಒಂದೊಂದು ಟೈಮ್ ಅವ್ಳು ಮಲಗಿಸಿ ನಾನು ವಾಕ್ ಮಾಡ್ತೀನಿ. ಎಕ್ಸಸೈಸ್ ಮಾಡೋಕ್ಕೆ ಗುಡ್ ಟೈಮ್ ಯಾವುದು? Good time is morning and evening. ಯಾವ ಟೈಮಲ್ಲಾದ್ರು ಮಾಡ್ಬೋದು. ಊಟ ತಿಂಡಿ ಹಾಗೆ ಒಂದು 2 ಅವರ್ಸ್ ಆದಮೇಲೆ ಮಾಡಿ. ಯಾವುದೇ there is no specific time, but morning to evening okay fine ಅಂತ ಹೇಳ್ಬೋದು. ನನಗೆ ಹೇಳಿದ್ದಾರೆ ಒಬ್ಬರು, ನೀವು ಹಳ್ಳೀಲಿ ಇದ್ಕೊಂಡು ವೆಯ್ಟ್ ಲಾಸ್ ಆಗಿದ್ದೀರಲ್ಲ, ಬಟ್ ಅದು ಹೇಗೆ ಅಂತ ನಂಬೋಕ್ಕಾಗುತ್ತೆ? ಯಾಕಂದರೆ ನಾವು ಜಿಮ್ಮಿಗೆ ಹೋಗ್ತೀವಿ, ಎಲ್ಲ ಏನು ಪ್ರೋಟೀನ್ ಬೇಕೆಲ್ಲ ತಗೊಳ್ತೀವಿ ಏನು, ಬಟ್ ನಾವು ಸಣ್ಣ ಆಗ್ತಾ ಇಲ್ಲ. ಬಟ್ the proper way ಬೇಕಲ್ವಾ? ನೀವು ಜಿಮ್ಮಿಗೆ ಹೋಗ್ಬೋದು, ಫುಡ್ ತೊಗೊಬೋದು, ಬಟ್ ನಿಮ್ಮ ಬಾಡಿಗೆ ಎಷ್ಟು ಕ್ಯಾಲರೀಸ್ ಬೇಕು ಅಂತ ಹಳ್ಳಿಲಿರೋರ್ಗೂ ಗೊತ್ತಿರುತ್ತೆ. ಇವಾಗ ಇತ್ತೀಚೆಗಂತೂ ನಾನು ಅಷ್ಟೇ ತೊಗೊಂಡಿದ್ದೀನಿ. ನನ್ನ ಕೋಚ್ ಕೂಡ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ. ಇವನ್ ನಾನು ಹೆಲ್ತ್ ಕೋಚ್ ಆಗೋದಕ್ಕೂ ಮೇಯ್ನ್ ರೀಸನ್ ನನ್ನ ಹೆಲ್ತ್ ಕೋಚೇನೆ. ನನ್ನ ಸ್ಲೀಪಿಂಗ್ ಡ್ಯೂರೇಷನ್ ಕೇಳಿದ್ದೀರಾ. ನನ್ನ ಸ್ಲೀಪಿಂಗ್ ಡ್ಯೂರೇಷನ್ ನಾನು 8 ಅವರ್ಸ್ ನಿದ್ದೆ ಮಾಡೇ ಮಾಡ್ತೀನಿ, ಏನಾದರೂ ಆದರೂ ಪರವಾಗಿಲ್ಲ. ನಾನು ನೈಟ್ ಮಲ್ಗೋಕ್ಕಾಗಿಲ್ಲ, 1 ಅವರ್ ನಂದು ಹೆಚ್ಚು ಕಡಿಮೆ ಆಯಿತು ಅಂದರೆ ನಾನು ಆಫ್ಟರ್ನೂನ್ ಮಲಗೇ ಮಲಗ್ತೀನಿ. ನನಗೆ ಸ್ಲೀಪಿಂಗ್ ಡ್ಯೂರೇಷನ್ ಕರೆಕ್ಟಾಗಿ ಇರಲೇಬೇಕು, ಇಲ್ಲ ಅಂದರೆ ನನ್ನ ವೆಯ್ಟ್ ಗೇನ್ ಆಗುತ್ತೆ. ಪ್ರೋಟೀನ್ ಇಂಟೇಕ್ ಕಂಪಲ್ಸರಿನಾ 3 ಮೀಲ್ಸಲ್ಲೂ? ಖಂಡಿತ ಪ್ರೋಟೀನ್ ಇಂಟೇಕ್ ಕಂಪಲ್ಸರಿ. ನನಗೆ ತುಂಬ ಜನ ಕೇಳಿ, ನಾನು ಕೂಡ ವೆಯ್ಟ್ ಲಾಸ್ ಆಗಬೇಕು, ಹೇಗೆ ಹೇಗೆ ಹೇಗೆ. ಜಸ್ಟ್ ನನಗೆ ಇನ್ಸ್ಟಾಗ್ರಾಮ್ ಫಿಟ್ ವಿತ್ ದಿವಿಯಲ್ಲಿ ಜಸ್ಟ್ ಇನ್ಬಾಕ್ಸ್ ಮಾಡಿ, ನಾನು ಡೀಟೇಲ್ಸ್ ಕೊಡ್ತೀನಿ. ನೀವು ಇಂಟ್ರೆಸ್ಟ್ ಇತ್ತು ಅಂದರೆ ಜಾಯ್ನ್ ಆಗಿ. ಯಾಕೆ ಅಂತಂದರೆ ವೆಯ್ಟ್ ಲಾಸ್ ಆಗಬೇಕು ಅಂತ ತುಂಬ ಜನ ಇರ್ತೀರ, ಬಟ್ ಅವೇ ನಿಮಗೆ ಗೊತ್ತಿರಲ್ಲ. ಸೊ ಇನ್ನೂ ತುಂಬ ಇದೆ ಕ್ವಶನ್ಸ್. ನಿಮ್ಮ ಕ್ವಶನ್ಸ್ ಅಂದರೆ ನಿಮ್ಮ ವೆಯ್ಟ್ ಲಾಸ್ ಬಗ್ಗೆ ಕೇಳೋಕ್ಕೆ, ಲೈಕ್ ಜಾಯ್ನ್ ಆಗೋದು ಹೇಗೆ ಅಂತೆಲ್ಲ. ಹಾಗೆ ನನಗೆ ಕೇಳೋದು, ನೀವು ನಿಜ ವೆಯ್ಟ್ ಲಾಸ್ ಮನೆಯಿಂದನೇ ಆಗಿದ್ದ ಆಗಿದ್ದ ಆಗಿದ್ದ? 100% ನನ್ನ ಮನೆಯಿಂದನೇ ವೆಯ್ಟ್ ಲಾಸ್ ಆಗಿರೋದು, ಯಾವುದೇ ಥರದ ಡೌಟ್ ಬೇಡ. ಯಾಕೆ ಅಂತಂದರೆ ನಾನಿರೋದು ಹಳ್ಳಿಯಲ್ಲಿ. ನಾನು ಯಾವ ಊರು ಅಂತಂದರೆ ಆಂದಲೆ, ಬೇಲೂರು ತಾಲೂಕು, ಹಾಸನ. ಅಪ್ಪನ ಮನೆ ಚಿಂಚಳ್ಳಿ ಅಂತ, ಹನೂರು ಗಡಿಭಾಗ.
ಸೊ ಕಂಪ್ಲೀಟ್ ಮನೆ ಊಟ, ಮನೇಲೇ ವರ್ಕೌಟ್ ಮಾಡಿಕೊಂಡು. ವರ್ಕೌಟ್ಗೂ ನನಗೂ ಸ್ವಲ್ಪ ದೂರ. ವಾಕಿಂಗಿಗೆ ಅಂತ ನನ್ನ ಫೇವ್ರೇಟ್. ಡೈಲಿ ಬೇಕಾದ್ರೆ 20,000 ಸ್ಟೆಪ್ಸ್ ಕಂಪ್ಲೀಟ್ ಮಾಡಿಬಿಡ್ತೀನಿ. ಸ್ವಲ್ಪ ವರ್ಕೌಟ್ಗೆ ಸ್ವಲ್ಪ ನನಗೂ ಅದು ಆಗಲ್ಲ, ಏನೋ ಗೊತ್ತಿಲ್ಲ, ಅಷ್ಟು ಅಷ್ಟಕ್ಕಷ್ಟೇ ನನಗೂ ವರ್ಕೌಟ್ಗೂ. ಬಟ್ ವಾಕಿಂಗ್ ಅಂತಲೂ ಡೈಲಿ ಮಾಡ್ತೀನಿ ನಾನು, ಮಿಸ್ಸೇ ಮಾಡೋದಿಲ್ಲ. ಸೊ ನೋಡಿದ್ರಲ್ಲ, ಇನ್ನೂ ಕ್ವಶನ್ಸ್ ಇದೆ, ಹೇಳೋಣ, ಮುಂದೆ ಟೈಮ್ ಬರುತ್ತೆ, ಹಾಕ್ತಾ ಇರ್ತೀನಿ ವ್ಲಾಗ್ಸು, ನೋಡ್ತಾ ಇರಿ. ಸೊ ವಿಡಿಯೋ ಇಷ್ಟ ಆಯಿತಾ? ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೇನಾದ್ರು ಡೌಟ್ಸ್ ಇದೆಯಾ? ಕಮೆಂಟ್ಸ್ ಮಾಡಿ. Thank you for watching.